ಇವ್ರಿಗೆ ಬಡವ್ರಿಗೆ ಯಾಕೆ ಕೊಟ್ಟಿಲ್ಲ?
ಹ್ಮ್
ಅನೇಕ ಮುದ್ರಾ ಯೋಜನೆ ಇರ್ಬೋದು, ಕೆ ಕೆ ಸ ಕಿಸಾನ್ ಸಮ್ಮಾನ್ ಇರ್ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಇರ್ಬೋದು, ಮಹಿಳೆಯರಿಗೆ ಜೀರೋ ಅಕೌಂಟ್ನೊಳಗೆ ಅವ್ರಿಗೆ ಅಕೌಂಟ್ ಮಾಡೋದಿರ್ಬೋದು, ಕೋಟ್ಯಾಂತರ ಜನರಿಗೆ ಅವರು ಆ ರೂಪದೊಳಗೆ ಸಹಾಯ ಆಗ್ಯಾರ.
ಮೋದಿ ಸಣ್ಣ ಹಳ್ಳಿ ಒಳಗೆ, ಕಡೆಯ ಗ್ರಾಮದ ಒಳಗೆ, ಹಳ್ಳಿ ಒಳಗೆ ಹೋಗಿ ಕೇಳಿದ್ರು ಮೋದಿ ಹೆಸರು ಪ್ರಚಲಿತವಾಗಿದೆ.
ಎರಡು ಸಾವಿರದ ಹದಿನಾಲ್ಕರನ್ನ ಮೊದಲು ಭಾರತ ಹೇಗಿತ್ತು ಅಂತಂದರೆ ಅದು ಒಂದು ಕಪ್ಪಿಗಳ ಮುಷ್ಟಿಯಲ್ಲಿ ಹಿಡ್ಕೊಂಡ ಒಂದು ಭಾರತ ಒಂದು ನಡೀತಿತ್ತು. ಆದರೆ ಈಗ ಎರಡು ಸಾವಿರದ ಹದಿನಾಲ್ಕರ ನಂತರ ಯ ಉತ್ತುಂಗಕ್ಕೆ ಏರಿದೆ ಅದು.
ನನ್ನ ಹೆಸರು ಬಸವರಾಜ ಡೊಂಕಣ್ಣವ್ರು ಅಂತೇಳಿ, ಹಾವೇರಿ ಜಿಲ್ಲೆ ಹಾವೇರಿ ತಾಲೂಕು ಕರ್ಜಿ ಗ್ರಾಮದ ರೈತರು ನಾವು.
ಹಾಂ ಸರ್. ಎಸ್, ಹೆಂಗೆ ನೋಡಿದ್ರಿ?
ಅವರ ಅಭಿವೃದ್ಧಿ ಕಾರ್ಯಗಳು ಸುಮಾರು ಅರವತ್ತರಿಂದ ಎಪ್ಪತ್ತು ವರ್ಷ ಒಂದೇ ಪಕ್ಷ ಆಳಿ ಏನು ಆಳಿದರು ಅದನ್ನು ಮೀರಿಸಿ ಹತ್ತು ಪಟ್ಟು ಅವ್ರು ಕೆಲಸ ಮಾಡ್ಯಾರ ಅಂತ ನಾ ಹೇಳಕ್ಕೆ ಇಷ್ಟಪಡ್ತೇನೆ.
ಹ್ಞೂ ಹಾಂ ಸರ್.
ದೇಶದ ರಕ್ಷಣಾ ವಿಷಯ ಇರ್ಬೋದು, ದೇಶದ ಭದ್ರತೆ ವಿಷಯ ಇರ್ಬೋದು, ದೇಶದ ಆಂತರಿಕ ಭದ್ರತೆ ವಿಷಯದ ಸಲುವಾಗಿ ಕಟ್ಟುನಿಟ್ಟಿನ ಕ್ರಮ ತೊಗೊಂಡ್ರ ಇವತ್ತು ಜಗತ್ತು ಇವತ್ತು ನಮ್ಮ ಭಾರತ ದೇಶದ ಕಡೆಗೆ ಹೊಳ್ಳಿ ನೋಡಂಗೆ ಭಾರತ ಅಂದ್ರೆ ಒಂದು ಬಲಿಷ್ಠ ರಾಷ್ಟ್ರ ಅಂತಕ್ಕಂಥ ರಾಷ್ಟ್ರದ ಸಾಲಿಗೆ ಇವತ್ತು ಮೋದಿಯವರು ನಮ್ಮ ರಾಷ್ಟ್ರವನ್ನು ಸೇರಿಸ್ಯಾರ ಅಂತ ಹೇಳಕ್ಕೆ ನಾ ಇಚ್ಛೆ ಪಡ್ತೇನೆ.
ಹ್ಞೂ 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 ಸರ್, ಅದೇ ರೀತಿ ವಿರೋಧ ಪಕ್ಷದವರು ಮೋದಿ ಅವರು ಬರೀ ಆ, ದುಡ್ಡಿದ್ದವ್ರಿಗೆ, ಹಣವಂತರಿಗೆ ಮಾತ್ರ ಈಗ ಪ್ರಧಾನಿ ಆಗಿದ್ದಾರೆ, ಬಡವರಿಗಿಲ್ಲ ಅಂತ ಹೇಳ್ತಾರೆ. ಅದಕ್ಕೇನು?
ಅವ್ರದ್ದು ಸುಳ್ಳು, ಅದು ಕಪೋಲ ಕಲ್ಪಿತ ವಿಚಾರಗಳವು.
ಹ್ಞೂ
ಮೋದಿಯವ್ರಿಗೆ ಬಡವ್ರಿಗೆ ಯಾಕೆ ಕೊಟ್ಟಿಲ್ಲ?
ಹ್ಞೂ
ಅನೇಕ ಮುದ್ರಾ ಯೋಜನೆ ಇರ್ಬೋದು, ಕೆ ಕೆ ಸ ಕಿಸಾನ್ ಸಮ್ಮಾನ್ ಇರ್ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಇರ್ಬೋದು, ಮಹಿಳೆಯರಿಗೆ ಜೀರೋ ಅಕೌಂಟ್ನೊಳಗೆ ಅವ್ರಿಗೆ ಅಕೌಂಟ್ ಮಾಡೋದಿರ್ಬೋದು, ಕೋಟ್ಯಾಂತರ ಜನರಿಗೆ ಅವರು ಆ ರೂಪದೊಳಗೆ ಸಹಾಯ ಆಗ್ಯಾರ. ಅವರು ಈಗ ಇಂಡಿಯಾ ಕೂಟ ಅಂತ ಹೇಳಿ ಹೊಯ್ಕಂತಾರೆ. ಯಾಕಂದರೆ ಬಲಿಷ್ಠ ನಾಯಕರು ಯಾರಿಲ್ಲ ಮೋದಿ ಎದುರಿಗೆ. ಅವ್ರಿಗೆ ಇವತ್ತು ಪ್ರಧಾನಮಂತ್ರಿ ಅಭ್ಯರ್ಥಿ ಯಾರು ಅನ್ನೋದು ಘೋಷಣೆ ಮಾಡಿ ಚುನಾವಣೆಗೆ ಹೋಗುವಂಥ ತಾಕತ್ತಿಲ್ಲ. ಹೇಳಿ ಅವ್ರು ಇವತ್ತಿಗೆ ಇವತ್ತು ಹೇಳಿ ನಮ್ಮ ಚುನಾ ನಮ್ಮ ಪ್ರಧಾನಿ ಅಭ್ಯರ್ಥಿ ಇಂತಾರೆ ಅಂತೇಳಿ ಅವ್ರು ಚುನಾವಣೆಗೆ ಹೋಗಲಿಲ್ಲ. ಯಾರು ಬೇಡ ಅಂತಾರೆ? ನಮಗಿವತ್ತು ಪ್ರಬಲ ವಿರೋಧ ಪಕ್ಷ ಬೇಕು. ದುರ್ದೈವ ನಮ್ಮ ಭಾರತ ದೇಶದಲ್ಲಿ ಪ್ರಬಲ ವಿರೋಧ ಪಕ್ಷ ಇಲ್ಲ, ಅದು ಭಾರತ ದೇಶದ ದುರ್ದೈವ ಅದು. ಇವತ್ತು ಆಳುವ ಪಕ್ಷ ಏನಾದರೂ ಎಡವಿದಾಗ ಅದನ್ನು ಸರಿ ದಾರಿಗೆ ತರಕ್ಕೆ ಒಂದು ಪ ಇದು ಆ ವಿರೋಧ ಪಕ್ಷ ಬೇಕು. ಇಲ್ಲ, ಇವತ್ತು ಮೋದಿಯವರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಮೋದಿ ಸರ್ಕಾರದೊಳ ಮಂತ್ರಿಗಳಿರ್ಬೋದು, ಮೋದಿಯವ್ರ ಮ್ಯಾಗ ಇವತ್ತು ಸತತವಾಗಿ ಇಪ್ಪತ್ತ್ಮೂರನೇ ವರ್ಷ ಅವರು ಚುನಾವಣೆಯಲ್ಲಿ ಸೋಲಿಲ್ಲದ ಸರ್ದಾರ, ಯಾವುದೇ ಒಂದು ಕಪ್ಪು ಚುಪ್ಪೆ ಇಲ್ದಂಗೆ ಇವತ್ತು ಜಗತ್ತಿನೊಳಗೆ ಮೋದಿ ಮೋದಿ ಅಂತಕ್ಕಂಥ ಕೂಗೆದ್ದತಿ. ಇವತ್ತು ರಷ್ಯಾ ಇರ್ಬೋದು, ಅಮೇರಿಕ ಇರ್ಬೋದು, ಏನಾದರೂ ನಿರ್ಣಯ ತೊಗೋಬೇಕಾದ್ರೆ ಭಾರತ ದೇಶ ಕೇಳಿ ಇವತ್ತು ಪ್ರಧಾನಮಂತ್ರಿ ನಮ್ಮ ಮೋದಿಯನ್ನು ಕೇಳಿ ನಾವು ನಿರ್ಣಯ ತೊಗೋನು ಅಂತಕ್ಕಂಥದ್ದು ಒಂದು ವ್ಯವಸ್ಥೆ ಈಗ ನಡೆದೈತಿ. ಮಕ್ಕದ ಪ ಪಕ್ಕದ ನಮ್ಮ ವೈರಾಷ್ಟ್ರ ಗದ ಗದ ನಡಕ್ತಾ ಇದ್ದೇವೆ ಇವತ್ತು. ಈಗ ಹಾಂ ಆರ್ಥಿಕವಾಗಿ ಅನೇಕ ದೇಶಗಳು ದಿವಾಳಿ ಆಗ್ಯಾವ.
ಆರ್ಥಿಕವಾಗಿ ದಿವಾಳಿತನ ಆಗಿತ್ತು.
ಸೊ ಈಗ ನಲವತ್ತೇಳರ ಹೊತ್ತಿಗೆ ಈಗಾಗಲೇ ನಾವು ಮೂರನೇ ಆರ್ಥಿಕ ರಾಷ್ಟ್ರ ಮಾಡುವ ಕಡೆ ನಾವು ದಾಪುಗಾಲು ಹಾಕ್ತಾ ಇದ್ದೇವೆ. ಅದು ಎಲ್ಲ ಇವತ್ತು ಎಜುಕೇಟೆಡ್ ಏನದ ನಿಮ್ಮಂಥವ್ರು ನಮ್ಮಂಥವ್ರು ಎಲ್ಲರಿಗೂ ತಿಳಿದ ವಿಷಯ ಅದು. ಎಜುಕೇಟೆಡ್ ಇಲ್ದಲ್ಲಿ ಇವರು ವಿಷಬೀಜವನ್ನು ಬಿತ್ತಾ ಇದ್ದಾರೆ ಇಂಡಿಯಾ ಮೈತ್ರಿಕೂಟದವರು. ಅವರವರು ಹೊಡೆದಾಡ್ತಾರಲ್ಲ ಇಂಡಿಯಾ ಮೈತ್ರಿಕೂಟದೊಳಗೆ. ಇವತ್ತು ಪಶ್ಚಿಮ ಬಂಗದ ಬಂಗಾಲದಲ್ಲಿಲ್ಲ, ಇವತ್ತು ಕೇರಳದಲ್ಲಿಲ್ಲ, ಅಲ್ಲಿ ಒಕ್ಕಟ್ಟ ಇಲ್ಲ ಅವ್ರದ್ದು. ಬಿಹಾರದಲ್ಲಿ ಇವತ್ತು ಏನಾಯಿತು, ಸಂಚಾಲಕ ಯಾರು ಇಂಡಿಯಾ ಮೀಟ್ ಪ್ರಥಮ ಸ್ಟಾರ್ಟ್ ಮಾಡಿದ ನಿತೀಶ್ ಕುಮಾರ್.
ಅವರಿಗೆ
ಈಗ ಅವರ ಹೊರಗೆ ಬಂದರೆ ಎನ್ ಡಿ ಎಗೆ ಬಂದರೆ ಮತ್ತು ಇನ್ನೇನು ಉಳ್ದೈತೆ ಅಲ್ಲಿ? ಅದಕ್ಕೆ ಏನು ಇಂಡಿಯಾ ಕೂಟದವ್ರು ಇವತ್ತು ಅಪಾದನೆ ಮಾಡ್ತಾರೆ, ನೂರಕ್ಕೂ ನೂರು ಸುಳ್ಳಿದೆ. ಯಾವುದೇ ಒಂದು ಕಪ್ಪು ಚುಪ್ಪೆ ಇಲ್ದಂಗೆ ಭಾರತವನ್ನು ವಿಶ್ವಗುರು ಮಾಡಲಿಕ್ಕೆ ಹೊರಟಿದ್ದಾರೆ ಪ್ರಧಾನಿ ಮೋದಿಯವರು. ಇವತ್ತೇನಾದರೂ ಈ ದೇಶ ಇವತ್ತು ಉಳಿಬೇಕು, ಹಿಂದುತ್ವ ಉಳಿಬೇಕಂತಂದ್ರೆ ನಮ್ಮ ಭಾರತ ದೇಶ ಮೂರನೇ ಆರ್ಥಿಕ ಶಕ್ತಿಯಾಗಿ ಹೊರಹೊಮ್ಮಬೇಕಂದ್ರೆ ಮೋದಿಯವರು ಮತ್ತೊಮ್ಮೆ ಮೂರನೇ ಅವಧಿಗೆ ಪ್ರಧಾನಮಂತ್ರಿ ಆಗಬೇಕು. ಅವ್ರು ಆಗಾಕ ನಾವು Karnataka ದಲ್ಲಿ ನಾವು ಯುವಕರು, ಮಹಿಳೆಯರಿರ್ಬೋದು, ಕೃಷಿ ಕೂಲಿಕಾರರಿರ್ಬೋದು, ರೈತರಿರ್ಬೋದು, ನಾವೆಲ್ಲರೂ ಒಕ್ಕಟ್ಟಾಗಿ ಮತ್ತೊಮ್ಮೆ ಇವತ್ತು ಧಾರವಾಡ ಲೋಕಸಭಾ ಕ್ಷೇತ್ರ ಇರ್ಬೋದು, ಹಾವೇರಿ ಲೋಕಸಭಾ ಕ್ಷೇತ್ರ ಇರ್ಬೋದು, ನಾವು ಮತ್ತೊಮ್ಮೆ ಇವತ್ತು bjp ಕಮಲದ ಗುರುತಿಗೆ ಇವತ್ತು ಮೋದಿ ಕೈ ಬಲಪಡಿಸ್ಬೇಕು. ಇಲ್ಲಿ ಜೋಶಿಯವರು ಬಹುತೇಕ ನಾವೆಲ್ಲ ನಾವು ಅಡ್ಡಾಡ್ತೇವೆ, ಇಲ್ಲಿ ಪ್ರಚಂಡ ಬಹುಮತದಿಂದ ಅವ್ರು ನಾಲ್ಕನೇ ಬಾರಿಗೆ ಮತ್ತೊಮ್ಮೆ ಐದನೇ ಬಾರಿಗೆ ಮತ್ತೊಮ್ಮೆ ಆಯ್ಕೆ ಆಗೋದ್ರಲ್ಲಿ ಸಂದೇಹ ಇಲ್ಲ.
ಐದನೇ ಬಾರಿ
ನಮ್ಮ ಹಾವೇರಿ ಮತ್ತು ಗದಗ ಲೋಕಸಭಾ ಸಭೆ ಅಭ್ಯರ್ಥಿಯಾಗಿರ್ತಕ್ಕಂಥ ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ನಮ್ಮೆಲ್ಲರ ನಾಯಕರಾಗಿರ್ತಕ್ಕಂಥ ಬಸವರಾಜ ಬೊಮ್ಮಾಯಿ ಸುಮಾರು ಎರಡು ಲಕ್ಷಕ್ಕಿಂತ ಹೆಚ್ಚಿನ ಮತ.
ಬೊಮ್ಮಾಯಿ
ನಾವು ಪ್ರತಿದಿನ ಈಗ ಹಳ್ಳಿ ಹಳ್ಳಿಗೆ ಹೋಗ್ತಾ ಇದ್ದೇವೆ ಅವ್ರ ಜೊತೆಗೆ, ಅವ್ರ ಜೊತೆಗೇನೆ ಇದೆ. ನಾವು ನಾಡಿ ಮಿಡಿತ ನಮಗೆ ಗುರ್ತಿದೆ ಜನರದು, ರೈತರದು, ಕೃಷಿ ಕೂಲಿಕಾರರದು. ಅವರು ಎರಡು ಲಕ್ಷಕ್ಕಿಂತ ಹೆಚ್ಚು ಮತಗಳನ್ನು ತೊಗೊಂಡು ಆರಿಸಿ ಬರ್ತಾರೆ ಅಂತಂದ್ರೆ ಎರಡು ಮಾತಿಲ್ಲ ಅಂಥೇಳಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಸರ್, ಅದೇ ರೀತಿ Congress ಗೌರ್ಮೆಂಟು ಗ್ಯಾರಂಟಿಗಳ ಮೇಲೆ ಅವಲಂಬನೆ ಆಗಿದೆ ಸರ್. ಗ್ಯಾರಂಟಿ ಕೊಟ್ಟು ನಾವು ಯಾವ ಥರ ಗೆದ್ದು ಬಂದೀವಿ, ಹಾಗೆ ಥರ ನಾವು ಕೇಂದ್ರದೊಳಗೂ ಗ್ಯಾರಂಟಿಗಳನ್ನ ಕೊಟ್ಟು ಗೆದ್ದು ಬರ್ತೀವಿ ಅಂತ ಹೇಳ್ತಾರೆ ಸರ್. ಅದ್ರ ಬಗ್ಗೆ ನೀವು
ಇವತ್ತು ರಾಜ್ಯ ಸರ್ಕಾರ ಗ್ಯಾರಂಟಿ ಕೊಡೋದು ತಾತ್ಪೂರ್ತಿಕವಾಗಿ ಕೊಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಮತಕ್ಕಾಗಿ, ತಮ್ಮ ಸ್ವಾರ್ಥಕ್ಕಾಗಿ, ತಮ್ಮ ರಾಜಕಾರಣದ ಬೇಯಿಸಿನಕ್ಕಾಗಿ ಗ್ಯಾರಂಟಿ ಕೊಟ್ಟು ದೇಶವನ್ನು, ನಮ್ಮ ರಾಜ್ಯವನ್ನು ಅಧೋಗತಿಗೆ ಕಳಿಸಂತಕ್ಕ ಕಳಿಸ್ತಕ್ಕಂಥ ಒಂದು ವ್ಯವಸ್ಥೆ ನಮ್ಮ ರಾಜ್ಯದಲ್ಲಿ ನಡೆದೈತಿ. ನಾವು ಕೂಡ ಮತದಾರರು ಅಲ್ಪ ತೃಪ್ತಿಗಾಗಿ ಅವತ್ತೇನು ಗ್ಯಾರಂಟಿ ಏನು ಕೊಟ್ರ ಆ ಗ್ಯಾರಂಟಿಯನ್ನು ಎರಡು ಸಾವಿರ ರೂಪಾಯಿ ಇರ್ಬೋದು, ಮತ್ತೊಂದು ಐದು ಗ್ಯಾರಂಟಿ ಕೊಟ್ಟಾರ, ಎಲ್ಲರಿಗೂ ಮುಟ್ಟಿಲ್ಲ ಅವು ಎಲ್ಲ ಗ್ಯಾರಂಟಿನೂ. ಮುಡಿದಂಥ ವ್ಯವಸ್ಥೆ ಇದ್ದಾಗೂ ಕೂಡ ಆ ಗ್ಯಾರಂಟಿ ವಿಷಯಕ್ಕೆ ನಂಬಿ ಅವತ್ತು Congress ಇಗೆ ಮತವನ್ನು ಹಾಕಿ ಇವತ್ತು ನಾವು ಪರಿಸ್ಥ ಪಶ್ಚಾತ್ತಾಪ ಪಡ್ತಾ ಇದ್ದೀವಿ. ಅದೇ ರೀತಿ ಇವತ್ತಿನ ಲೋಕಸಭಾ ಚುನಾವಣೆಯೊಳಗೆ ಇದು ಮುಂದೆ ಈಗ ಹತ್ತು ವರ್ಷ ಮೋದಿಯವರ ಆಡಳಿತವನ್ನು ನೋಡಿದಂಥ ಪ್ರತಿಯೊಬ್ಬ ಸಾಮಾನ್ಯ ಪ್ರಜೆನೂ ಮೋದಿ ಸಣ್ಣ ಹಳ್ಳಿ ಒಳಗೆ, ಕಡೆಯ ಗ್ರಾಮದ ಒಳಗೆ, ಹಳ್ಳಿ ಒಳಗೆ ಹೋಗಿ ಕೇಳಿದ್ರೂ ಮೋದಿ ಹೆಸರು ಪ್ರಚಲಿತವಾಗಿದೆ. ಕಾರಣ ಅಂತಂದ್ರೆ ಯಾವುದೇ ಜಾತಿ ಭೇದ ಇಲ್ಲದಂಥ ಒಂದು ವ್ಯವಸ್ಥೆಯನ್ನು ಮಾಡಿ ಎಲ್ಲ ಜನಾಂಗದವರಿಗೂ ಇವತ್ತು ಗ್ಯಾಸ್ ಇರ್ಬೋದು, ಎಲ್ಲ ಯಜ ಎಲ್ಲ ಒಬ್ಬರು ಹಿಂದೂಗಳಿಗೆ ಮಾತ್ರ ಅಲ್ಲ, ಎಲ್ಲ ಧರ್ಮದವ್ರಿಗೆ ಮುಟ್ಟ ಮುಟ್ತಕ್ಕಂಥ ಒಂದು ವ್ಯವಸ್ಥೆ. ರೈತರಿಗೆ ಕೊಡ್ತಕ್ಕಂಥ ಆರು ಸಾವಿರ ರೂಪಾಯಿ ಇರ್ಬೋದು, ಎಷ್ಟೋ ಲಕ್ಷ ಗಟ್ಟಲೆ ಅದು ದುಡ್ಡನ್ನು ಕೊಟ್ಟಿದ್ದಾರೆ. ಅದೆಲ್ಲ ನಮ್ಮನ್ನು ಪ್ರಗತಿಯತ್ತ ಒಯ್ಲಿಕ್ಕೆ ಮೋದಿಯವರು ಒಂದು ಪ್ಲ್ಯಾನ್ ಇರ್ತೈತಿ. ಈಗ ಮತಕ್ಕಾಗಿ ಈ ಗ್ಯಾರಂಟಿ ಕೊಟ್ಟು ಓಟ್ ಹಾಕಿಸ್ಕೊಂಡು ಇನ್ನೂ ಇನ್ನೊಂದು ಆರು ತಿಂಗಳು ಹೋದ್ರೆ ಅವ್ರಿಗೆ ಕಡೆ ರೊಕ್ಕ ಕೊಡೋದಾಗಲ್ಲ ಸರ್ಕಾರಕ್ಕೆ. ಇವತ್ತು ಇವತ್ತು ಸರ್ಕಾರ ಬಂದು ಒಂದು ವರ್ಷ ಆದರೂ ಕೂಡ ಯಾವುದೇ ಒಂದು ಅಭಿವೃದ್ಧಿ ಕಾರ್ಯಗಳನ್ನು ಮಾತ್ರ ಆಗಿಲ್ಲ. ಮೋದಿಯವರು ಮಾಡ್ತಕ್ಕಂಥದ್ದು ಭವಿಷ್ಯಕ್ಕಾಗಿ, ಇವು ನಾವು Congress ನವ್ರು ಮಾಡ್ತಕ್ಕಂಥದ್ದು ಅಲ್ಪ ಅವಧಿಗಾಗಿ, ತಮ್ಮ ಮತಕ್ಕಾಗಿ ಏನು ಬೇಕಾದ್ದು ಘೋಷಣೆ ಮಾಡಿ ನಮ್ಮನ್ನು ಇವತ್ತು ಹೆಂಡ ಅಥವಾ ದುಡ್ಡು ಕೊಟ್ಟು ಮತ ಹಾಕಿಸ್ಕೊಂಡು ಕೈ ಬಿಟ್ಟರೆ ಮುಗಿದು ಹೋಗತ್ತೆ ಅವ್ರ ಕೆಲಸ. ಹಾಗಾಗಿ ನಮ್ಮ ದೇಶ ಪ್ರಗತಿಯತ್ತ ಸಾಗಬೇಕು ಅಂತಂದ್ರೆ ನಾವು ಮೋದಿಯವರಿಗೆ ಓಟ್ ಹಾಕಬೇಕು.
ಸರ್, ವಿಪಕ್ಷ ಹೇಳ್ತಾ ಇದೆ ಇಡಿ ಅಂತ ಸರ್ಕಾರಿ ಸಂಸ್ಥೆಗಳನ್ನ ಇವರು ತಮ್ಮ ವಶಕ್ಕೆ ತಗೊಂಡು ಮೋದಿಯವರು ವಿರೋಧ ಪಕ್ಷದ ವಿರುದ್ಧ ಅದನ್ನು ಬಳಸ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ ಸರ್.
ಸರ್, ಇ ಡಿ ಇ ಡಿ ಅಂತ ವ್ಯವಸ್ಥೆ ಇವತ್ತಿಂದಲ್ಲ, ಅದು ಸರ್ಕಾರದ ಒಂದು ಅಂಗ ಇರ್ಬೋದು. ಅದು ಯಾವುದೇ ಸರ್ಕಾರಿ ನೌಕರರಾತು ಸರ್ಕಾರದ ಪರವಾಗಿ ಯಾವುದೇ ಕೆಲಸವನ್ನು ಮಾಡಲಿಕ್ಕಾಗಲ್ಲ. ಸುಮ್ಮ ಸುಮ್ಮನೆ ಆಪಾದನೆ ಮಾಡಿ ಶಿಕ್ಷಕವ್ರನ್ನ ಹೋಗಿ ಹಾಕೊಂಡು ಹೋಗಿ ಜೈಲಿಗೆ ಹಾಕೋಕ್ಕಾಗಲ್ಲ. ಇವತ್ತು ಇವತ್ತು ಪ್ರ ಕೇಜ್ರಿವಾಲ್ರನ್ನ ಇವತ್ತು ಅರೆಸ್ಟ್ ಮಾಡ್ಕೊಂಡು ಹೋಗ್ಬೇಕಾತಂತಂದ್ರೆ ಸುಮ್ಮನೆ ಏ ನೀ ತಪ್ಪು ಮಾಡಿದಿ ಸರ್ಕಾರ ಐತೆ ಅಂತಂದು ಯಾರು ಹೇಳ್ಕೊಂಡು ಹೋಗಲ್ಲ. ಬಲವಾದ ಸಾಕ್ಷ್ಯಾಧಾರಗಳನ್ನು ಇಟ್ಕೊಂಡಾಗ ಮಾತ್ರ ಒಬ್ಬ ಮುಖ್ಯಮಂತ್ರಿನ ಒಳಗೆ ಹಾಕಕ್ಕೆ ಸಾಧ್ಯ ಐತಿ ಅಂತ ನನ್ನ ಅಭಿಪ್ರಾಯ.
ಸರ್, ಈಗ ಅರವಿಂದ್ ಕೇಜ್ರಿವಾಲ್ ಬಗ್ಗೆ ಹೇಳಿದ್ರಿ ನೀವು, ಎನ್ ಡಿ ಗಠಬಂಧನೊಳಗೆ ಸೇರಿದಾರೆ ಸರ್ ಅವರು. ಅದೇ ಅರವಿಂದ್ ಕೇಜ್ರಿವಾಲ್ ಕೇಜ್ರಿವಾಲ್ ಅವರು ಅಣ್ಣಾ ಹಜಾರೆ ಅಂತ ಏನು ಆಂದೋಲನ ಮಾಡಿದಾರೆ ಸರ್, ಭ್ರಷ್ಟಾಚಾರ ವಿರುದ್ಧ ಆಂದೋಲನ ಮಾಡಿ ಲೋಕಪಾಲ ಬಿಲ್ ತರಬೇಕಂತ ಆಂದೋಲನ ಮಾಡಿದ್ರಲ್ಲ, ಆ ಆಂದೋಲನದೊಳಗೆ ಇವ್ರು ಏನು ಮಾಡಿದ್ರು, ಎಲ್ಲ ಭ್ರಷ್ಟಾಚಾರಗಳನ್ನ ಜೈಲಿಗೆ ಇಡ್ತೀನಿ ಅಂತ ಹೇಳಿದವರು. ಈಗ ಹೊಳ್ಳಿ ಅದೇ ಅವರು ಭ್ರಷ್ಟಾಚಾರ ಆರೋಪದೊಳಗೆ ಜೈಲಿಗೆ ಹೋಗಿದ್ದಾರೆ ಸರ್, ಅದಕ್ಕೆ ಏನು ಹೇಳ್ತೀರಿ ನೀವು?
ಅದಕ್ಕೆ ಅಣ್ಣಾ ಹಜಾರೆಯವರು ನಾವು ಅವರು ದೇಶಕ್ಕಾಗಿ ರೈತರಿಗಾಗಿ ಏನು ಹೋರಾಟ ಮಾಡಿದಂಥ ವ್ಯಕ್ತಿ, ಅವರ ಉದ್ದೇಶ ಬೇರೆ. ಅವತ್ತು ಹೋರಾಟ ಮಾಡೋ ಹೊತ್ನ್ಯಾಗ ಕೇಜ್ರಿವಾಲ್ ಅವರು ಅವರ ಬೆನ್ನಿಗೆ ನಿಂತುಕೊಂಡು ಅವರು ಹೋರಾಟ ಮಾಡಿ ಅವರ ತತ್ವ ಸಿದ್ಧಾಂತವನ್ನು ಗಾಳಿಗೆ ತೂರಿ ಅವತ್ತು ಅಣ್ಣಾ ಹಜಾರರು ಕೂಡ ಯಾವುದೇ ಪಕ್ಷವನ್ನು ಮಾಡೋದು ಬೇಡ ಅಂತಂದು ಕೇಜ್ರಿವಾಲ್ರಿಗೆ ಹೇಳಿದರು ಕೂಡ ಸ್ವಾರ್ಥಕ್ಕಾಗಿ ಇವತ್ತು ಮನುಷ್ಯಾಗ ದುಡ್ಡು ಬರ್ತೈತಿ, ಅಧಿಕಾರ ಬರ್ತೈತಿ ಅಂದಾಗ ಇಂಥ ತಪ್ಪು ದಾರಿಗಳನ್ನು ಹಿಡಿದು ಆಡಳಿತ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ನಮ್ಮ ದೇಶದಲ್ಲೇ ಇದೆ. ಹಾಗಾಗಿ ನಮಗೆ ಮೋದಿಯವರು ಯಾವುದೇ ಸನ್ಯಾಸಿಗಳವರು, ಯಾವುದು ಹೆಂಡರು ಮಕ್ಕಳು ಯಾವುದೂ ಇಲ್ಲ. ಇವತ್ತು ರಾಜಕಾರಣಿಗಳು ಒಬ್ಬ ಜಿಲ್ಲಾ ಪಂಚಾಯತಿ ಮೆಂಬರ್ ಆಗಿರ್ಬೋದು, ಮತ್ತೊಬ್ಬರು ಐದು ವರ್ಷ ಆಡಳಿತ ಮಾಡಿದ್ರೆ ಎಷ್ಟು ಬೇಕಷ್ಟು ಡಬಲ್ ಡಬಲ್ ಆಸ್ತಿ ಮಾಡ್ಕೊಂತಾರೆ. ಇವತ್ತು ಕೂಡ ಅವರು ಮೋದಿಯವರು ಹತ್ತು ವರ್ಷ ಮತ್ತು ಗುಜರಾತಲ್ಲಿ ಹದಿನೈದು ವರ್ಷ ಮುಖ್ಯಮಂತ್ರಿ ಆದರೂ ಕೂಡ ಅದು ಒಂದು ಮನೆಯನ್ನು ತಮ್ಮ ಮನೆಗಾಗಿ ಒಂದು ಆಶ್ರಯ ಮನೆಯನ್ನು ಕೂಡ ಹಾಕ್ಕಂದಿಲ್ಲ ಅವರು. ಇವತ್ತು ಪರಿಸ್ಥಿತಿ ತಾವು ಮಾಧ್ಯಮದವರು ಎಲ್ಲ ತೋರಿಸ್ತೀರಿ, ಅವ್ರ ಅಣ್ಣವ್ರನ್ನ, ಅವ್ರ ಮನೆತನ, ಅವ್ರ ತಾಯಿಯವ್ರದ್ದು. ಹಾಗಾಗಿ ದಿವಸದ ದಿನದ ಇಪ್ಪತ್ನಾಲ್ಕು ಗಂಟೆ ಒಳಗೆ ಹದಿನೆಂಟು ತಾಸು ಕೆಲಸ ಮಾಡ್ತಕ್ಕಂಥ Narendra Modi ದೇಶಕ್ಕಾಗಿ. ಹಾಗಾಗಿ ನಮ್ಗೆ ನಮ್ಮ ದೇಶವನ್ನು ಇನ್ನೂ ಮೂರನೇ ಸ್ಥಾನಕ್ಕೆ ತೊಗೊಂಬರ್ಬೇಕಂತಂದ್ರೆ ಮೋದಿಯವರು ಮತ್ತೊಮ್ಮೆ ಪ್ರಧಾನಿಯವರಾಗಬೇಕು. ನಮ್ಮ ದೇಶ ಇಡೀ ವರ್ಲ್ಡ್ನಾಗನ ಒಂದನೇ ನಂಬರ್ ಹಂತಕ್ಕೆ ಬರ್ಬೇಕಾದ್ರೆ ಇನ್ನೊಂದು ಹತ್ತು ವರ್ಷ ಇಂಥ ಮೋದಿಯವರು ಬೇಕು ನಮಗೆ.
ಹ್ಞೂ ಸರ್, they ಭಾರತವನ್ನು ಎರಡು ಸಾವಿರದ ಹದಿನಾಲ್ಕರ ಮೊದಲು ಮತ್ತು ಎರಡು ಸಾವಿರದ ಹದಿನಾಲ್ಕರ ನಂತರ ಯಾವ ಥರ ನೋಡ್ತೀವಿ ಸರ್ ನೀವು?
ಎರಡು ಸಾವಿರದ ಹದಿನಾಲ್ಕರನ್ನ ಮೊದಲು ಭಾರತ ಹೇಗಿತ್ತು ಅಂತಂದರೆ ಅದು ಒಂದು ಕಪ್ಪಿಗಳ ಮುಷ್ಟಿಯಲ್ಲಿ ಹಿಡ್ಕೊಂಡ ಒಂದು ಭಾರತ ಒಂದು ನಡೀತಿತ್ತು. ಆದರೆ ಈಗ ಎರಡು ಸಾವಿರದ ಹದಿನಾಲ್ಕರ ನಂತರ ಯ ಉತ್ತುಂಗಕ್ಕೆ ಏರಿದೆ ಅದು ಅಂತ ನಾ ಈ ವಿಷಯ ಹೇಳ್ತಾ ಹೇಳಕ್ಕೆ ಇಷ್ಟಪಡ್ತೇನೆ.
ರಾಹುಲ್ ಗಾಂಧಿ ಅವ್ರ ಬಗ್ಗೆ ಸರ್, ಕುಟುಂಬ ರಾಜಕಾರಣದ ಬಗ್ಗೆ ಹೇಳೋದಾದ್ರೆ?
ಕುಟುಂಬ ರಾಜಕಾರಣ, ರಾಹುಲ್ ಗಾಂಧಿಯವರು ಏನಾದ್ರು ರಾಜಕಾರಣ ಮಾಡಿದರೂ ಅವರಿಗೆ ಈ ಪ್ರಧಾನಮಂತ್ರಿ ಒಂದು ಪದವಿನ ನಿಭಾಯಿಸಲಿಕ್ಕೆ ಆಗೋದಿಲ್ಲ. ಹೀಗಾಗಿ ಈ ಮತ್ತೊಮ್ಮೆ ಪ್ರಧಾನಮಂತ್ರಿ ಮೋದಿಯವರೇ ಆಗ್ಬೇಕಂತ ನನ್ನ ಅಭಿಪ್ರಾಯ.